Hi hello, welcome back our channel. ನಾನು ನಿಮ್ಮ ಅಂಜು ಸತೀಶ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನನ್ನ ಮಗನೇ ಫಸ್ಟ್ ಹಾಯ್ ಹೇಳಿದ್ದಾನೆ. ಎಲ್ರಿಗೂ ಗುಡ್ ಮಾರ್ನಿಂಗ್. ಹಾಗೆ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವಿವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ನಾನಿದು ಎರಡನೇ ಸಲ ಹೋಗ್ತಾ ಇರೋದು. ನಾನು ಚಿಕ್ಕ ವಯಸ್ಸಲ್ಲಿ ಒಂದು ಸಲ ಹೋಗಿದ್ದೆ, ಇವಾಗ ಹೋಗ್ತಾ ಇದ್ದೀನಿ. ಅವಾಗ ಅಷ್ಟು ನೆನಪಿಲ್ಲ. ಸೊ ನಾವು ತ್ರೀ ಫೋರ್ ಬ್ಯಾಕಲ್ಲೇ ಹೋಗಬೇಕಿತ್ತು. ಇವುಗಳೆಲ್ಲ ನೋಡ್ಕೊಂಡು ಪ್ರೆಗ್ನೆನ್ಸಿ ಎಲ್ಲ ಇತ್ತಲ್ಲ, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಇಲ್ಲ ಹ್ಞೂ ಹೋಗೋಕ್ಕಾಗಲಿಲ್ಲ. ಸೊ ಇವತ್ತು ಹೋಗ್ತಾ ಇದ್ದೀನಿ. ಮನೆ ಫ್ರೆಂಡ್ಸ್, ತುಂಬ ಲಾಂಗ್ ಜರ್ನಿ, ಹಾಗಾಗಿ ಬೆಳಿಗ್ಗೆನೇ ಹೋಗೋಣ ಅಂದ್ಕೊಂಡಿದ್ದೀನಿ.
ಹಾಗೆ ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನಾವು ಹೊರಡಬೇಕಾಗಿದೆ ಎಂಟು ಗಂಟೆ ಹೊರಡೋಣ ಅಂದ್ಕೊಂಡಿದ್ವಿ. ಸತೀಶ್ ಬರೋಷ್ಟರಲ್ಲಿ ಒಂಬತ್ತು ಗಂಟೆ ಆಯಿತು. ಯಾವಾಗಲೂ ಇದೇ ಥರ ಫ್ರೆಂಡ್ಸ್, ನಾವು ರೆಡಿಯಾಗಿದ್ದರು ಅವರಂತೂ ರೆಡಿಯಾಗಿ ಬೇಗ ಬರಲ್ಲ. ಸೊ ನಾವು ಹೋಯ್ತಾ ಇರೋದು ಬೆಟ್ಟದಪುರದ ಹತ್ರ ಅಂಬ್ಲಾರೆ ಚಿಕ್ಕಮಳ್ಳಿ ಅಂತ. ಸೊ ಬೆಟ್ಟದಪುರ ಅಂತಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಪಿರಿಯಾಪಟ್ಟಣದ ಹತ್ರ ಇರೋದು. ನಾನು, ಅಮ್ಮ ಮತ್ತು ಮಕ್ಕಳು ಸತೀಶ್ ನಾಲ್ಕು ಜನ ಹೋಗ್ತಾಯಿದ್ದೀವಿ. ಸತೀಶ್ ಯಾವಾಗಲೂ ಹೋಗಿಲ್ಲ ಅಲ್ಲಿಗೆ, ಅದಕ್ಕೆ ಫಸ್ಟ್ ಟೈಮ್ ಅವರು ಹೋಗ್ತಾ ಇರೋದು, ಯಾವಾಗಲೂ ನೋಡಿಲ್ಲ ಅಂತೇಳಿ. ಆಮೇಲೆ ಅವ್ರು ಪದೇ ಪದೇ ಕರೀತಾನೆ ಇದ್ದರು, ಬನ್ನಿ ಬನ್ನಿ ಅಂತ, ಗೃಹಪ್ರವೇಶಕ್ಕೆ ಮತ್ತು ಫಂಕ್ಷನ್ಗಳಿಗೆ, ಹಬ್ಬಗಳಿಗೆಲ್ಲ. ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ಫೈನಲಿ ಇವತ್ತು ಹೋಗೋದು ಕಾಲ ಕೂಡಿ ಬಂದೈತೆ, ಹಾಗಾಗಿ ಎಲ್ಲ ಹೊರಡ್ತಾ ಇದ್ದೀವಿ. ನೋಡಿ ನನ್ನ ಮಗ ಬೆಳ್ಳಿ ಬೆಳಗ್ಗೆನೇ ರೆಡಿಯಾಗಿ ಬೇಗ ಎದ್ದು ಎಲ್ಲರೂ ಹೋಗೋದಂದರೆ ಚೆನ್ನಾಗಿ ರೆಡಿ ಆಯ್ತಾನೆ ಫ್ರೆಂಡ್ಸ್. ಎಲ್ಲಾದರೂ ಹೋಗೋದಂದರೆ ಇವನ್ಕಿಂತ ಅವನಿಗೆ ಸಖತ್ತು ಖುಷಿ. ರೆಡಿ ಮಾಡಿಬಿಡೋದೇ ತಡ, ರೋಡ್ಗೆ ಹೋಗಿ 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 ನಿಂತ್ಕೊತಾನೆ, ಅವರಪ್ಪ ಬಂದ್ರ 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 ಅಂತ ಹೇಳಿ. ಫೈನಲಿ ಹೊರಟಿದ್ದೀವಿ ಫ್ರೆಂಡ್ಸ್. ಬನ್ನಿ, ಹೇಗೆಲ್ಲ ಜರ್ನಿ ಆಗುತ್ತೆ, ಎಷ್ಟೊತ್ತಿಗೆ ಹೋಗ್ತೀವಿ. ಮೋಸ್ಟ್ಲಿ ಎರಡು ಅವರ್ ಬೇಕಾಗುತ್ತೆ ಹೋಗೋದು ಅಂತ ಅಂತಿದ್ರು. ನೋಡೋಣ ನಾವು ಎಷ್ಟೊತ್ತಿಗೆ ತಲುಪ್ತೀವಿ ಅಂತ. ಸೊ ಈ ಊರು ಬಂದು ಚುಂಚನಕಟ್ಟೆ. ಸೊ ಜಾತ್ರೆ ನಡೀತಾ ಇದೆ ಫ್ರೆಂಡ್ಸ್. ನೋಡೋಣ, ಆ ಕಡೆಯಿಂದ ಆದರೆ ಬರೋಣ, ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಮೊನ್ನೆ ತಾನೇ ನಮ್ಮಮ್ಮ ಬಂದು ಹೋದರು. ಸೊ ಇಲ್ಲೆಲ್ಲ ಹಸುಗಳ್ದು ಎಲ್ಲ ಜಾತ್ರೆ ತುಂಬ ಚೆನ್ನಾಗಿ ಕಟ್ತಾರೆ. ಹದಿನೈದು ದಿನ ಏನೋ ಇಲ್ಲಿ ಜಾತ್ರೆ ನಡೆಯೋದು. ಸಂಕ್ರಾಂತಿಗೆ ದಿನ ತೇರು, ಸಂಕ್ರಾಂತಿ ಅದನ್ನ ಮಾರನೆಗೆ ತೇರು ಎಳಿತಾರೆ. ಸೊ ಚೆನ್ನಾಗಿರುತ್ತೆ ನೋಡಿ. ನನ್ನ ಮಗ ಏನು ಐದು ನಿಮಿಷ ಕೂರ್ತಾನೋ ಹತ್ತು ನಿಮಿಷ ಕೂರ್ತಾನೋ ಅಷ್ಟೇ, ಹಿಂದೆ ಮುಂದೆನೇ ಅವ್ರ ಪಪ್ಪನ ಪಕ್ಕ ಕೂತ್ಕೋಬೇಕಲ್ಲ, ಇಲ್ಲಿ ಕೂತ್ಕೊಬೇಕು. ಅದಕ್ಕೆ ದನಿನ ಹಿಂದೆ ಕೂರಿಸ್ಬಿಟ್ಟು ಅವನ್ನ ಮುಂದೆ ಕೂರಿಸ್ಕೊಂಡಿದ್ವಿ. ಹೋಗೋ ತನಕ ಇದೇ ರನ್ನಿಂಗ್ ರೇಸ್ ಆಗ್ತಾ ಇರುತ್ತೆ. ಅವ್ನಿಗೆ ನಿದ್ದೆ ಬಂದಾಗ ಅವನ್ನ ಮುಂದೆಗೆ ಹಾಕಬೇಕು, ಮತ್ತು ಇವನ್ನ ನಿದ್ದೆ ಬಂದಾಗ ಇವನ್ನ ಹಿಂದೆಗೆ ಹಾಕಬೇಕು. ಇದೇ ರನ್ನಿಂಗ್ ರೇಸ್ ಆಗ್ತಾ ಇರುತ್ತೆ. ಸೊ ನಾವು ಚುಂಚನಕಟ್ಟೆ ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಫುಲ್ಲು ದನ ಇಲ್ಲಿ ಕಟ್ತಾರಂತೆ. ಇಲ್ಲ ಅಂದ್ರೂ ಈ ಸಲ ನಾನು ಕೇಳಿದ ಮಟ್ಟಿಗೆ ಒಂದು ಹಸು, ಒಂದು ಜೊತೆ ಹಸುಗೇನೋ ಹನ್ನೆರಡು ಲಕ್ಷದೇನೋ ವ್ಯಾಪಾರ ಇತ್ತು ಅಂತೇನೋ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ನಡೆಯುತ್ತಂತೆ. ನೋಡಿ ನನ್ನ ಮಗ ಆಗ್ಲೇ ಹಿಂದೆ ಹೋಗಿ ಇವನು ಮುಂದೆ ಬಂದ. ಸೊ ಬಂದರು ರೈಮ್ಸ್ ಗಿಮ್ಸ್ ಹಾಕಿ ಕೂರಿಸ್ಬೇಕು, ಇಲ್ಲಾಂದರೆ ಅದು ಇದು ಏನೇನಾದರೂ ಬೆಂಟ್ತಾ ಇರ್ತಾನೆ, ತರಲೆ ಮಾಡ್ತಾನೆ ಇರ್ತಾನೆ. ಅಲ್ಲಿ ಹೆಂಗೆ ಹಿಡಿಯತ್ತವೋ ಗೊತ್ತಿಲ್ಲ. ನೋಡೋಣ ಫ್ರೆಂಡ್ಸ್ ಹೇಗಾಗುತ್ತೆ ಅಂತ. ಬನ್ನಿ ಹೊರಡೋಣ.
ಹಾಗೆ ಬೇಗನೆ ಹೊರಡ್ತೀವಲ್ಲ, ತಿಂಡಿಗೆ ಅಲ್ಲೇ ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ಹೊರಡೋ ಸ್ವಲ್ಪ ಲೇಟ್ ಆಯ್ತಲ್ಲ, ಇಲ್ಲೇ ಒಂಚೂರು ಬೇಕ್ರಿಲಿ ಬನ್ಸು ಅದು ಇದೆಲ್ಲ ತಿಂದ್ಕೊಂಡು ಹೋದ್ವಿ. ನಾವು ಹೋಗೋಷ್ಟರಲ್ಲಿ ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಿತ್ತು. ಹಾಂ, ಮತ್ತು ಮಕ್ಳಿಗೂ ಹೊಟ್ಟೆ ಹಸಿತಾಯಿತ್ತು, ಅವ್ರಿಗೂ ಏನೂ ತಿನ್ನಿಸಿರ್ಲಿಲ್ಲ, ಡೈರೆಕ್ಟ್ ಅಲ್ಲೇ ಹೋಗಿ ತಿನ್ಸೋಣ ಅಂತ. ಹಾಗೆ ಬಿಸ್ಕೆಟ್ಸ್ ಎಲ್ಲ ತೊಗೊಂಡು ಬೇಕ್ರಿಲಿ ತಿಂಡಿ ತಿನ್ಕೊಂಡು ಹೋಗ್ತಾ ಇದ್ವಿ.
ಬತ್ತಿ ಇಲ್ಲಿಗೆ.
ಹಾಗೆ ಫ್ರೆಂಡ್ಸ್, ನಾವು ಫೈನಲಿ ಬೆಟ್ಟಕ್ಕೆ ಹೋದ್ರ ಹತ್ರ ಬಂದ್ವಿ. ಇಲ್ಲೊಂದು ಬೆಟ್ಟ ಕಾಣುತ್ತೆ ನೋಡಿ. ಅಲ್ಲಿ ಬಸವೇಶ್ವರ ಏನೋ ದೇವಸ್ಥಾನ ಇದೆ. ದೀಪಾವಳಿ ಹಬ್ಬದ ಟೈಮಲ್ಲಿ ಜಾತ್ರೆ ಆಗುತ್ತೆ. ಬಟ್ ಅದ್ರ ದೇವಸ್ಥಾನ ಹತ್ತಕ್ಕಂತೂ ನಮ್ಮ ಕೈಲಂತೂ ಆಗೋದೇ ಇಲ್ಲ. ಎಲ್ಲೋ ಆಗೋರಂತ ಹತ್ತುತ್ತಾರೆ. ಎಷ್ಟೋ ಮೆಟ್ಲುಗಳಿದೆ, ಒಂದು ಸಾವಿರ ಎರಡು ಸಾವಿರ ಮೆಟ್ಲೇನೋ ಇರಬೇಕು ಅಂತ ಅನ್ಕೋತೀನಿ. ನನಗದು ಸರಿಯಾಗಿ ಗೊತ್ತಿಲ್ಲ, ನಾನು ಯಾವಾಗಲೂ ಹತ್ತಿಲ್ಲ. ಸೊ ನಮ್ಮ ದೊಡ್ಡಮ್ಮರೆಲ್ಲ ಹೇಳ್ಬೇಕಾದ್ರೆ ತಿಳ್ಕೊತಿದ್ದೆ, ಇಷ್ಟೊಂದು ದೊಡ್ಡ ಬೆಟ್ಟ ಅಂತ ಹೇಳಿ. ಫೈನಲಿ ನಾವು ಅಂಬ್ಲಾರೆಗೆ ಬಂದ್ವಿ. ಊರ ಹತ್ರ ರೀಚ್ ಆದ್ವಿ. ನಮ್ಮ ಮನೆಗೆ ಹೋಗಿಲ್ಲ, ಆದರೂ ತುಂಬಾ ಲಾಂಗ್ ಜರ್ನಿ ಆಯಿತು. ಅದರಿಂದ ಇಷ್ಟು ದೂರ ಅಂತ ಹೇಳಿ ನಾವು ಯಾವಾಗಲೂ ಬರೋಕ್ಕೆ ಸ್ವಲ್ಪ ಹಿಂದೇಟು ಹಾಕ್ತಾಯಿದ್ವಿ. ದೂರ ಹೋಗೋದು ಹೆಂಗೆ, ಹೋಗೋದು ಹೇಗೆ, ಮಕ್ಕಳು ಇಟ್ಕೊಂಡು. ಮತ್ತು ಮಧ್ಯ ಮಧ್ಯದಲ್ಲಿ ಅವ್ರಿಗೆ ಹೋಗೋ ಟೈಮಲ್ಲಿ ಬೇರೆ ಬೇರೆ ಪ್ರಾಬ್ಲಮ್ಸ್ಗಳೆಲ್ಲ ಬರ್ತಿತ್ತು. ಸೊ ಹಾಗಾಗಿ ಹೋಗೋಕ್ಕಾಗಿರಲಿಲ್ಲ. ಇದೇ ಫ್ರೆಂಡ್ಸ್ ನಮ್ಮ ದೊಡ್ಡಮ್ಮನ ಊರು ಅಂಬ್ಲಾರೆ. ಸೊ ಕೆಲವ್ರು ನನ್ನ ವೀಡಿಯೋ ನೋಡೋರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಯಾರ್ಯಾರಿಗೆ ಗೊತ್ತಿರುತ್ತೆ ಈ ವಿಡಿಯೋ ನೋಡೋರಿಗೆ ಕಮೆಂಟ್ಸ್ ಮಾಡಿ. ಹಾಗೆ ಮನೆ ಹತ್ರ ಬಂದ್ವಿ. ನಾನು ತುಂಬ ಚಿಕ್ಕವಳಿದ್ದಾಗ ಹೋಗಿದ್ದು, ಒಂದು ಫಿಫ್ತ್ ಸಿಕ್ಸ್ತ್ ಸೆವೆಂತಲ್ಲೇನೋ ಇದ್ದಾಗ ಹೋಗಿದ್ದು ನಾನು. ಹಾಗಾಗಿ ಹೂ ಅಷ್ಟು ಗೊತ್ತಿಲ್ಲ. ಹಾಗಾಗಿ ಅಮ್ಮ ಅಡ್ರೆಸ್ ಹೇಳ್ತಾಯಿದ್ರು, ಮನೆ ಆ ಕಡೆ ಹೋಗೋದು ಅಂತ ಹೇಳಿ. ಸೊ ಹೋಗ್ತಾಯಿದ್ವಿ. ಫುಲ್ಲು ಆವಾಗಲೇ ಕಾಲದಲ್ಲಿ ಹೇಗಿದೆ ಅವ ಆ ಥರನೇ ಇದೆ. ಗಾಡಿ ಓಡ್ಸೋಕ್ಕೂ ಸ್ವಲ್ಪ ತೊಂದರೆ ಆಗ್ತಾಯಿತ್ತು. ಬನ್ನಿ ಫ್ರೆಂಡ್ಸ್ ಇವಾಗ. ಬಟ್ ಚೆನ್ನಾಗೊಂದು ನಾನು ಊರಿಗೆ ಲಾಸ್ಟು ಚಿಕ್ಕವಳಿದ್ದಾಗ ಹೋದಾಗ ಒಂದು ವಾರ ಏನೋ ಇದ್ದೆ ಅನಿಸುತ್ತೆ ಅಲ್ಲಿ ಅಷ್ಟೇ. ಅದಾದಮೇಲೆ ನಾನು ಹೋಗ್ತಾ ಇರೋದೇ ಇವಾಗ. ತುಂಬ ಒಂದು ಇಪ್ಪತ್ತು ವರ್ಷನೇ ಆಗಿದೆ ಅಂತ ಅನ್ಕೋತೀನಿ. ಒಂದು ಇಪ್ಪತ್ತು ವರ್ಷದ ಬ್ಯಾಕ್ ನಂತರ ನಾನು ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇರೋದು. ಪಾಪ ಅವ್ರಿಗೆ ಹುಷಾರಿಲ್ದೋದಾಗಲೂ ಸಹ ನಾನು ಅವ್ರನ್ನ ಹೋಗಿ ನೋಡೋಕ್ಕಾಗಲಿಲ್ಲ. ಆವಾಗ ಬಾಣಂತಿ ಇದ್ದೆ, ಮತ್ತು ಇನ್ನೊಂದು ಟೈಮ್ ಪ್ರೆಗ್ನೆನ್ಸಿ ಇದ್ದೆ. ಇದು ಬಂದು ನಮ್ಮ ದೊಡ್ಡಮ್ಮಂದು ಹಳೆ ಮನೆ. ಈ ಮನೆ ಇದ್ದಾಗ ಫ್ರೆಂಡ್ಸ್ ನಾನು ಬಂದಿದ್ದು. ಇವಾಗ ಅವರು ರೀಸೆಂಟಾಗಿ ಒಂದು ಸಿಕ್ಸ್ ಮಂತ್ ಆಯ್ತೇನೋ ಹೊಸ ಮನೆಗೆ ಶಿಫ್ಟಾಗಿ ಜಮೀನು ಹತ್ರನೇ ಮನೆ ಕಟ್ಕೊಂಡಿದ್ದಾರೆ. ಆವಾಗಲೂ ಗುರುಪ್ರವೇಶಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಗಲೂ ಆಗಲಿಲ್ಲ. ಯಾಕೆಂದರೆ ಆವಾಗ ನಮ್ಮ ಅಜ್ಜಿ ತೀರೋಗಿದ್ರು. ಸೊ ಸೂತ್ಕಾಯಿತು, ಹೋಗೋಕ್ಕಾಗಿಲ್ಲ. ಸೊ ಆ ದೊಡ್ಡಮ್ಮನ ಮನೆ ಹತ್ರ ಗಾಡಿ ಹೋಗಲ್ಲ, ಅಲ್ಲಿವರೆಗೆ ನಡ್ಕೊಂಡೇ ಹೋಗಬೇಕು. ಅದಕ್ಕೆ ಇಲ್ಲೇ ಗಾಡಿನ ಪಾರ್ಕ್ ಮಾಡಿ ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ಇಲ್ಲಿ ನೋಡಿ ನಮ್ಮಮ್ಮ ಅವ್ರ ಅಕ್ಕ ಮನೆ ಬಂದ ತಕ್ಷಣ ಓಡ್ತಾ ಇದ್ದಾರೆ. ಹಾಗೆ ಅಲ್ಲಿ ಅಕ್ಕಪಕ್ಕದಲ್ಲಿ ಯಾರಿದು ಕಾರು ಅಂತ ಎಲ್ಲರೂ ನಿಂತ್ಕೊಂಡು ನೋಡ್ತಾಯಿದ್ರು. ಯಾರೋ ಬಂದ್ರೆ ಅಂದರೆ ಹಂಗೆ ಅಲ್ವಾ ಹಳ್ಳಿಗಳಲ್ಲಿ ಯಾವುದಾದ್ರೂ ಯಾರೋ ಹೊಸೊಬ್ರು ಬತ್ತು ಅಂದರೆ ಏನಾದರೂ ಬತ್ತು ಅಂದರೆ ಸೊ ಹಾಗೆ ನಿಂತ್ಕೊಂಡು ನೋಡ್ತಾರೆ. ನಮ್ಮ ಅಮ್ಮನಿಗೆ ಗೊತ್ತು, ಹಾಗಾಗಿ ಮಾತಾಡಿಸ್ತಾಯಿದ್ರು.
ಬಾರೋ.
ಹಾಗೆ ಮಾತಾಡಿಸ್ಕೊಂಡು ನಾವು ನಮ್ಮ ದೊಡ್ಡಮ್ಮನ ಮನೆ ಕಡೆಗೆ ಹೊರಟ್ವಿ. ಅಲ್ಲಿ ನೋಡಿ ನನ್ನ ಮಗ ಮತ್ತು
ದೊಡ್ಡದೇನೋ ಓದ್ಕೋತಾರೆ.
ಸತೀಶ್ ಅವರಿಬ್ಬರು ಬರ್ತಾ ಇದ್ದಾರೆ. ಇವನಿಗಂತೂ ಯಾವುದು ಹೊಸ ದಾರಿ ಹಳೆ ದಾರಿ ಹ್ಞೂ ಹ್ಞೂ ಸುಮ್ಮನೆ ನುಗ್ತಾನೇ ಇರ್ತಾನೆ. ಸುಮ್ಮನಿರೋ ನಾವು ಬರ್ತೀವಿ ಕರ್ಕೊಂಡು ಹೋಗ್ತೀವಿ ಅಂದರೂ ಕೇಳ್ತಾಯಿಲ್ಲ ಫ್ರೆಂಡ್ಸ್, ಸುಮ್ಮನೆ ಓಡ್ತಾನೆ ಇದ್ದಾನೆ. ಅವ್ರಿಗಂತೂ ಸಾಕಾಗೋಯ್ತು ಅವ್ನು ಹಿಡಿಯೋಷ್ಟರಲ್ಲಿ.
ನಿನಗೆ ಗೊತ್ತಾ ಎಲ್ಲಾದ್ರಲ್ಲೂ ಫಸ್ಟ್ ಹೊರ್ಟೋಯ್ತೀಯಲ್ಲ?
ಈ ಕಡೆ ತಾರಸಿ ಹತ್ತಿದ್ರೆ ಆ ಕಡೆ ಇಳ್ದು ಬರೋದು, ಈ ಕಡೆ ಮನೆಯಿಂದ ಓಡೋದ್ರೆ ಆ ಕಡೆ ಓಡಿ ಬರೋದು.
ಹಾ
ಅವ್ರು ಒಟ್ಟಿಗೆ ಎರಡು ಮನೆಯನ್ನು ಕಟ್ಟಿದ್ದಾರೆ.
ರೀ, ಫಸ್ಟ್ ಟೈಮ್ ಅಲ್ವಾ ರೀ ಬರ್ತಾ ಇರೋದು?
ಹಾಗಾಗಿ ಸಖತ್ತು ಕಾಡ್ಲೆ ಕೊಟ್ಬಿಟ್ಟ ಅವನು.
ಬನ್ನಿ, ತೋರಿಸ್ತೀನಿ ನಮ್ಮ ದೊಡ್ಡಮ್ಮನ ಮನೆ ನಾನು ನಿಮ್ಗೂ.
ಇದು ನಮ್ಮ ದೊಡ್ಡಮ್ಮ ಅವ್ರದ್ದು ಹಸು ಮತ್ತು ಕರುಗಳು.
ಅಂಬ ಅಂಬ ಮುಂದಿನ ಬ್ಲಾಕ್ ಹೋಗ್ತಿದೆ ಮಗನ, ನಿನಗೆ ಗೊತ್ತಾ ಓಡ್ತಿದ್ಯಲ್ಲ? ಗಾಡಿ ಬರೋಕ್ಕೂ ಹಿಂಸೆನೇ ಅಲ್ವಾ? ಇದೆಲ್ಲ ನಮ್ಮ ದೊಡ್ಡಮ್ಮರ್ದೇ ಜಮೀನು.
ಹಾಗೆ ನಮ್ಮ ಅಮ್ಮನ ಆಲ್ರೆಡಿ ಮನೆ ಹತ್ರ ಹೊರಟು ಹೋಗಿದ್ದಾರೆ. ಕಾರು ಇಲ್ಲದೆ ತಡ ಏನು ನೋಡಲಿಲ್ಲ, ಫಸ್ಟ್ ಓಡ್ತಾ ಇದ್ದಾರೆ ಅವ್ರ ಅಕ್ಕನ ನೋಡೋಕ್ಕೆ ಅಂತ ಹೇಳಿ. ನಾವು ನಿಧಾನಕ್ಕೆ ಹೋಗ್ತಾ ಇದ್ವಿ ನೋಡಿ ಫ್ರೆಂಡ್ಸ್. ಇದು ಅವ್ರ ಜಮೀನು ಹತ್ರ ಮನೆ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ನೋಡಿ ಚಂದ ಅಲ್ವಾ, ಜಮೀನು ಹತ್ರ ಮನೆ ಇತ್ತು ಅಂದರೆ ಒಂಥರ ಅದ್ರ ವಾತಾವರಣನೇ ಏನೋ ಒಂಥರ ಚಂದ ಇರುತ್ತೆ. ಎಲ್ಲನೂ ಅಲ್ಲೇ ಸಿಗುತ್ತೆ, ಯಾವುದಕ್ಕೂ ಇದು ಮಾಡೋದೇ ಇಲ್ಲ. ಫೈನಲಿ ಒನ್ ಟ್ವೆಂಟಿ ಇಯರ್ಸ್ ನಂತರ ನಾವು ನಮ್ಮ ದೊಡ್ಡಮ್ಮನ ಮನೆಗೆ ಬಂದ್ವಿ. ನೋಡಿ ಎಷ್ಟು ನಾಯಿನ ಕಟ್ಟಾಕೊಂಡಿದ್ದಾರೆ. ಅದು ವೈಟ್ ಕಲರ್ದು ತುಂಬ ಸ್ಟ್ರಾಂಗ್ ಇತ್ತು, ಇದನ್ನೆಲ್ಲ ನಾರ್ಮಲ್ ಇತ್ತು. ಇದು ಬಂದು ನಮ್ಮ ದೊಡ್ಡಮ್ಮನ ಓರ್ಗಿತ್ತಿ, ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಪ್ಪ, ಅವ್ರ ಓರ್ಗಿತ್ತಿ ಮಕ್ಕಳು ಎಲ್ಲ ಒಟ್ಟಿಗೆನೇ ಇರೋದು. ಈ ಕಾಲದಲ್ಲಿ ಇದು ತುಂಬ ಕಡಿಮೆ ಒಟ್ಟಿಗೆ ಇರೋದು. ಆದರೆ ಇವರು ತುಂಬ ವರ್ಷಗಳಿಂದನೂ ಒಟ್ಟಿಗೆ ಇದ್ದಾರೆ ಫ್ರೆಂಡ್ಸ್. ಇವರೇ ನಮ್ಮ ದೊಡ್ಡಮ್ಮ. ಅವರು ತುಂಬ ನಾಲ್ಕೈದು ವರ್ಷ ಆಯಿತು ಅವ್ರು ಹುಷಾರು ತಪ್ಪಿ ಎಲ್ಲೂ ಬರಲ್ಲ, ಎಲ್ಲೂ ಹೋಗಲ್ಲ, ಮನೇಲೇ ಇರ್ತಾರೆ. ನನ್ನ ಮಗ ಅಳ್ತಾವನೆ ಹೊಸಬ್ರು ನೋಡಿದ ತಕ್ಷಣ ಹಂಗೇನೆ, ಯಾರ ಹತ್ರನೂ ಹೋಗಲ್ಲ ಹೊಸಬ್ರು ನೋಡಿದ ತಕ್ಷಣ ಅಳೋದೆ. ಇವನೇನಿಲ್ಲ, ನಂದೇ ರಾಜ ನಾನೇ ಇದು ಅಂತ ಎಲ್ಲ ಕಡೆ ಸುತ್ತೋದಷ್ಟೇ ಅವನದು. ಸುಮ್ಮನೆ ಓಡ್ತಾ ಇರಬೇಕು, ಓಡಾಡ್ತಾ ಇರಬೇಕು, ಓಡಾಡ್ತಾ ಇರಬೇಕು, ಒಂದು ಕಡೆ ಕೂರೋದಂತೂ ಇಷ್ಟ ಆಗಲ್ಲ ಅವನಿಗೆ. ಹಾಗೆ ಇವ್ರು ಬಂದು ನಮ್ಮ ದೊಡ್ಡಪ್ಪ, ಸರಿಯಾಗಿ ವೀಡಿಯೋ ಕ್ಯಾಪ್ಚರ್ ಆಗಲಿಲ್ಲ ನೋಡಿ ಫ್ರೆಂಡ್ಸ್.
ತಾತ.
ನಮ್ಮ ದೊಡ್ಡಮ್ಮ ಅವರು ಎಷ್ಟು ಚೆಂದಾಗಿ ಎಲ್ಲ ಥರ, ಇಲ್ಲ ಅಂದರೂ ಒಂದು ಹನ್ನೆರಡು ಥರ ಗುಲಾಬಿ ಗಿಡಗಳನ್ನ ಹಾಕೊಂಡಿದ್ದಾರೆ. ತುಂಬ ಚೆನ್ನಾಗಿತ್ತು, ಎಲ್ಲ ಥರ ವೆರೈಟೀಸ್ ಗುಲಾಬಿ ಗಿಡಗಳಿತ್ತು. ನೋಡಿ ಹಿಂದೆ ಇದು ಮನೆ ಹಿಂದೆನೇ ಈ ಥರ ಎಲ್ಲ ಬೆಳೆಸ್ಕೊಂಡಿರೋದು, ಚೆನ್ನಾಗಿತ್ತು. ನಾನು ಬರಬೇಕಾದ್ರೆ ಹಂಗೊಂದು ಎರಡು ಮೂರು ಗಿಡಗಳು ಕಿತ್ಕೊಳ್ಳೋಣ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಇವನಂತೂ ಹಿಡಿದು ಹಿಡಿದು ಸಾಕು ಹಾಕಿ ಕೊನೇಲಿ ಜೋಗಾಲಿಲಿ ಮಲಗಿಸೋದಾಯಿತು. ಒಳಗಡೆ ಅಲ್ಲಿ ದನಿ ಅಳ್ತಾವನೆ, ಅವನು ಮಲ್ಗ್ಸೋಕ್ಕಾಗ್ತಾಯಿಲ್ಲ, ಇವನು ಮಲ್ಗ್ಸೋಕ್ಕಾಗ್ತಾನೆ ಇಲ್ಲ. ಫೈನಲಿ ಇವ್ನು ಮಲ್ಕೊಂಡ. ಇವನ್ನ ಕರ್ಕೊಂಡೋಗಿ ಅವ್ರ ಅಪ್ಪನ ಹತ್ರ ಕೊಟ್ಬಿಟ್ಟು ಮತ್ತೆ ಈಗ ಅವನ್ನ ಕರ್ಕೊಬಂದು ಮಲಗಿಸ್ಬೇಕು. ನೋಡಿ ಎಷ್ಟು ಚೆಂದ ಕಾಣ್ತಿದೆ ಅಲ್ವಾ ಮುಂದೆ. ಬೆಳಗ್ಗೆ ಎದ್ದ ತಕ್ಷಣ ಈ ಥರ ಗ್ರೀನರಿ ನೋಡಿಕೊಂಡು ಇದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇನ್ನು ಇವ್ರದ್ದೆಲ್ಲ ಟೋಟಲ್ ಒಂದು ಇಪ್ಪತ್ತು ಎಕರೆನೋ ಜಮೀನಿದೆ, ಅದ್ರ ಮಧ್ಯದಲ್ಲಿ ಮನೆ ಕಟ್ಟಿರೋದು. ಸೊ ನೈಸ್ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ವಿಷಯ ಏನು ಗೊತ್ತಾ ಫ್ರೆಂಡ್ಸ್, ನನ್ನ ಮಗ ತೆವಿತಾ ಇದ್ದಾನೆ. ಅಂದರೆ ತುಂಬ ದಿನ ಆಯಿತು ನಾನು ವೀಡಿಯೋದಲ್ಲಿ ತೋರಿಸಿರ್ಲಿಲ್ಲ ಅವ್ನು ತೆವಿಯೋದು. ಇವತ್ತು ವಿಡಿಯೋ ಮಾಡಿಕೊಂಡೆ. ಅಂದರೆ ಮನೆಯೆಲ್ಲ ಮಂಡಿಗಾಲಲ್ಲಿ ತೆಗೆದ್ರೆ ಇವ್ನು ಮಂಡಿಗಾಲಲ್ಲಿ ತೆವಿತಾನೆ ಇಲ್ಲ, ಸುಮ್ಮ ಕುತ್ಕೊಂಡು ಕುತ್ಕೊಂಡು ಹೋಗ್ತಾನೆ. ಹಾಗೆ ಏನಾದರೂ ಗ್ರಿಪ್ ಸಿಕ್ತು ಅಂದರೆ ನಡ್ಕೊಂಡು ಕೂಡ ಹೋಗ್ತಾನೆ. ಹಾಗೆ ನಿಲ್ಲೋದು ಎಲ್ಲ ಅಭ್ಯಾಸ ಮಾಡ್ಕೊಂಡಿದ್ದಾನೆ. ಹಿಡಿಯೋಕ್ಕೆ ಆಗಲ್ಲ, ಅವನೊಂದು ಕಡೆ ಓಡ್ತಿರ್ತಾನೆ, ಇವನೊಂದು ಕಡೆ ತೆಗ್ಕೊಂಡು ಹೋಗ್ತಿರ್ತಾನೆ. ಇಬ್ರದ್ದು ನನಗಂತೂ ಇವರಿಬ್ಬರನ್ನ ಹಿಡಿದು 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 ಸಾಕಾಗ್ಬಿಡುತ್ತೆ. ಇವನಿಗಂತೂ ಅಜ್ಜೆ ಬತ್ತು ಅಂದರೆ ಇನ್ನೇನು ಇವನು ಯಾವ ಕಡೆ ಓಡ್ತಾನೋ ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ, ಫುಲ್ಲು ಆ ಜಾಗ ಫ್ರೀ ಆಗಿರೋದಕ್ಕೆ ಆರಾಮಾಗಿ ಆಟ ಆಡ್ಕೊಂಡಿದ್ದಾನೆ. ಬಟ್ ಎಲ್ಲಾರು ಸುಮ್ಮನೆ ಅವನು ಹೋಗ್ತಾ ಇರಬೇಕು, ಏನಾದರೂ ಇಟ್ಕೊತಾ ಇರಬೇಕು, ಆ ಥರ ಎಲ್ಲ ಮಾಡ್ತಾ ಇರಬೇಕು. ಹಾಗೆ ಬಂದು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಬೆಳಗ್ಗೆನೇ ಚಿಕನ್ ಮಾಡಿದರು ಬರೋ ಅಷ್ಟರಲ್ಲಿ, ಹಾಗೆ ಮಧ್ಯಾಹ್ನ ವಡೆ ಮಾಡಿದರು, ಎಲ್ಲ ತಿಂದ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ನಮ್ಮ ದೊಡ್ಡಮ್ಮ ತಂಗಿ ಓರ್ಗಿತಿ ಮತ್ತು ನಮ್ಮ ದೊಡ್ಡಪ್ಪ ಇಬ್ಬರು ಬಂದಿದ್ದಾರೆ ಕಳಿಸ್ಕೊಡೋಕ್ಕೆ ಅಂತ ಹೇಳಿ. ಸೊ ಈಗ ಬಾಯ್ ಹೇಳ್ಬಿಟ್ಟು ನಾವು ಇನ್ನೊಬ್ಬರು ದೊಡ್ಡಮ್ಮನ ಮನೆಗೆ ಹೋಗಬೇಕು. ಬಟ್ ಇವ್ರಿಗೆ ನಾವು ಬರೋದು ಗೊತ್ತಿತ್ತು, ಅವರಿಗೆ ಸರ್ಪ್ರೈಸಾಗಿ ಹೋಗ್ತಾಯಿದ್ವಿ. ನೋಡೋಣ ಮನೇಲಿ ಇರ್ತಾರಾ ಇರಲ್ವಾ ಅಂತ. ಇದ್ದರೆ ಅವ್ರನ್ನೂ ಮೀಟ್ ಮಾಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ. ಬನ್ನಿ ಫ್ರೆಂಡ್ಸ್, ಹೋಗ್ಬಿಟ್ಟು ಬರೋಣ ನಮ್ಮ ಇನ್ನೊಬ್ಬರು ದೊಡ್ಡಮ್ಮನ ಮನೆಗೆ. ನಿಮಗೂ ತೋರಿಸ್ಕೊಡ್ತೀನಿ. ನೋಡಿ, ಡಾಗಿಗಳು ಅವ್ರು ಎಲ್ಲೂ ಬಂದಿದ್ದಾರೆ, ಅವರು ಆ ಡಾಗಿಗಳು ಕೂಡ ಅಲ್ಲಿಗೆ ಬಂದಿದ್ದಾರೆ. ನನ್ನ ಮಗನಿಗೆ ಡಾಗಿ ಡಾಗಿ ಅಂತೇಳಿ ನನಗೂ ಡಾಗಿ ಅಂತಲೇ ಅಭ್ಯಾಸ ಆಗಿಬಿಟ್ಟಿದೆ. ಇನ್ನು ಯಾವಾಗ ಹೋಗ್ತೀವ? ಫೈನಲಿ ನಮ್ಮ ದೊಡ್ಡಮ್ಮನ ಮನೆಗೆ ಬಾ ಹೇಳಿ ಇನ್ನೊಬ್ಬರು ದೊಡ್ಡಮ್ಮನ ಮನೆಗೆ ಹೊರಡ್ತಾ ಇದ್ದೀವಿ. ಹಾಗೆ ಆ ದಾರೀಲಿ ಬರ್ತಾ ಇಲ್ಲಿ ಮಂದ ಕುರಿಗಳು ಹೋಗ್ತಾ ಇದ್ವಿ. ಅದನ್ನೊಂದು ವೀಡಿಯೋನ ಹಾಗೆ ಕ್ಲಿಪ್ ಮಾಡ್ಕೊಂಡ್ವಿ. ಬಟ್ ನಾವು ಮನೆಗೆ ಹೋಗೋಷ್ಟರಲ್ಲಿ ಇವತ್ತು ಅದು ಎಷ್ಟೊತ್ತಾಯ್ತದೋ ಗೊತ್ತಿಲ್ಲ. ಇಲ್ಲೇ ಆಲ್ರೆಡಿ ಮೂರು ಗಂಟೆ ಆಗೋಯ್ತು ನಾವು ಹೊರಡೋಷ್ಟರಲ್ಲಿ. ಅಮ್ಮ ಏನೇನೋ ಅವರೆಕಾಯಿ ಅದೆಲ್ಲನೂ ತೊಗೊಂಬರೋಕ್ಕೆಲ್ಲ ಹೋಗಿದ್ರಲ್ಲ, ಅಲ್ಲಿಂದ ಟೈಮ್ ಆಗೋಯ್ತು. ಈ ಕಡೆ ಸೈಡ್ ಅವರೆಕಾಯಿ ಮತ್ತು ಏನೇನೋ ಬೆಳೆದಿರ್ತಾರೆ ಫ್ರೆಂಡ್ಸ್, ಅದನ್ನೆಲ್ಲ ತೊಗೊಂಡು ಬಂದ್ವಿ. ಈಗ ಹೊರಟ್ವಿ ನಮ್ಮ ದೊಡ್ಡಮ್ಮನ ಮನೆಗೆ.
ಯಾರು ಇಲ್ವಾ? ಬಾಗ್ಲೆಲ್ಲ ಓಪನ್ ಐತೆ. ದೊಡ್ಡಪ್ಪ ಐತೆ. ದೊಡ್ಡಪ್ಪ
ಹ್ಞೂ.
ಮಲಗಿದ್ದೀರಾ? ಯಾರು ಇಲ್ವಾ ಮನೇಲಿ?
ಯಾರು ಇಲ್ಲ ಕಣವ.
ರಾಣಿ ಅಕ್ಕ, ದಿನೇಶ್ ಯಾರು ಇಲ್ವಾ?
ಬಾಯಿಲಿಯ.
ಏ ಬಾರ ಇಲ್ಲಿ ತನ್ನಿ.
ಹ್ಞೂ.
ಇವರು ಹಾಗೆ ಫ್ರೆಂಡ್ಸ್, ಇವ್ರು ಬಂದರು ನಮ್ಮ ದೊಡ್ಡಮ್ಮ. ಅವ್ರಿಗೊಂದು ಏಳೆಂಟು ವರ್ಷ ಆಯಿತು ತೀರೋಗಿ. ಸೊ ಮಿಸ್ ಮಾಡ್ಕೊತೀವಿ ಇಲ್ಲಿಗೆ ಬಂದಾಗೆಲ್ಲ. ತುಂಬ ಚೆನ್ನಾಗಿತ್ತು. ಇವರು ಅಷ್ಟೇ, ಇವ್ರದ್ದೆಲ್ಲ ಜಾಯಿಂಟ್ ಫ್ಯಾಮಿಲಿ, ಮೂರು ಜನ. ನಮ್ಮ ದೊಡ್ಡಮ್ಮನಿಗೆ ಮೂರು ಜನ ಗಂಡು ಮಕ್ಕಳು, ಆ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಒಟ್ಟಿಗೆ ಇದ್ದರು. ಇವಾಗ ಅವ್ರುಗಳು ರೀಸೆಂಟಾಗಿ ಬೇರೆ ಬೇರೆ ಆಗಿರೋದು. ಹಾಗೆ ನಮ್ಮ ಅಣ್ಣ ಮತ್ತು ಅತ್ತಿಗೆ ಮನೇಲಿ ಇರಲಿಲ್ಲ, ಹೊಲ್ದ ಹತ್ರ ಏನೋ ಹೋಗಿದ್ದರು. ಇನ್ನೊಬ್ಬರು ದೊಡ್ಡ ಮಗ ಅವ್ರ ಮನೆಗೆ ಹೋಗ್ತಾಯಿದ್ರು. ನಮ್ಮ ದೊಡ್ಡಮ್ಮ ಇದ್ದಾರಲ್ಲ, ಅವ್ರ ದೊಡ್ಡ ಮಗನ ಮನೆಗೆ ಹೋಗ್ತಾಯಿದ್ವಿ. ಸೊ ಮುಂದೆಯಿಂದ ಡೋರ್ ಕ್ಲೋಸ್ ಆಗಿತ್ತು ಅಂತ ಹೇಳಿ ಹಿಂದೆನೇ ಹೋಗ್ತಾಯಿದ್ವಿ. ಎಲ್ಲ ಅಲ್ಲಲ್ಲೇ ಪಕ್ಕ ಪಕ್ಕನೇ ಇರೋದು. ಸೊ ಅವರು ಇರಲಿಲ್ಲ. ಆಮೇಲೆ ನಾವು ಹೊರಗಿದ್ದಕ್ಕೂ ಅವ್ರು ಬಂದಿದ್ದಕ್ಕೂ ಒಂದೇ ಆಯಿತು. ನೋಡಿ, ನನ್ನ ಮಗ ಬರ್ತಾ ಇದ್ದಾನೆ. ಹಿಂಗೆ ಇರ್ಬಿಡ್ಬೇಕು ಫ್ರೆಂಡ್ಸ್, ಅವ್ನಿಗೆ ಆರಾಮಾಗಿ ಓಡಾಡ್ಕೊಂಡು ಎಲ್ಲಿ ಬೇಕಲ್ಲಿ ತಿರ್ಕೊಂಡು ಆರಾಮಾಗಿ ಇರ್ತೀನಿ ಅಂತಾನೆ. ಇಲ್ಲಿ ಯಾವುದೇ ವೆಹಿಕಲ್ಸ್ ಏನಿಲ್ಲ. ಸೊ ಅವ್ರನ್ನೂ ಕೂಡ ಮಾತಾಡ್ಸ್ಕೊಂಡು ನಾವು ಮತ್ತೆ ಮನೆಗೆ ಬಂದ್ವಿ. ಸೊ ಮನೆ ನೋಡಿ ಎಷ್ಟು ಚೆಂದ ಇದೆ ಅಲ್ವಾ, ನನಗಂತೂ ತುಂಬಾ ಇಷ್ಟ ಆಯಿತು. ಗೃಹಪ್ರವೇಶಕ್ಕೆ ಯಾವುದೋ ಕಾರಣದಿಂದ ಬರೋಕ್ಕಾಗಲಿಲ್ಲ. ಸೊ ಇವಾಗ ಬಂದ್ವಿ. ಬಟ್ ಚೆನ್ನಾಗಿದೆ ಮನೆ ಮಾತ್ರ, ತುಂಬ ಚೆನ್ನಾಗಿ ಕಟ್ಸಿದ್ದಾರೆ ನಮ್ಮಣ್ಣ. ನಮ್ಮ ರಾಯರಂತೂ ಎಲ್ಲರ ಮನೇಲೂ ಇದ್ದೇ ಇರ್ತಾರೆ. ಹಾಗೆ ನನ್ನ ಮಗ ಅದು ಇದು ಆಳು ಮುಳ್ಳಲ್ಲಿ ಅಕ್ವೇರಿಯಂ ಏನೇನೋ ಇದೆ ಅದನ್ನೆಲ್ಲ ಕಿತ್ತಾಕೊಂಡು ಆಟ ಆಡ್ತಾ ಇದ್ದಾನೆ.
ಸೊ ಮೈ ಮನೇಲಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೂ ಮನೆಯದ್ದು ಹೋಮ್ ಟೂರ್ ಮಾಡೋಣ ಅಂದ್ಕೊಂಡು ಬಟ್ ಟೈಮ್ ಆಗಲಿಲ್ಲ. ಸೊ ಹಂಗೆ ಅಲ್ಲಿಂದೆಲ್ಲ ಮುಗಿಸ್ಕೊಂಡು ಅಲ್ಲಿ ಬಾಳೆಗೊನೆ ಮತ್ತು ಸ್ವಲ್ಪ ಅವರೆಕಾಯಿ ಅದನ್ನೆಲ್ಲ ತೊಗೊಂಡು ಹೊರಟ್ವಿ. ಮತ್ತು ಕೆ ನಗರಕ್ಕೆ ಬಂದ್ವಿ. ಅಲ್ಲಿ ನಮ್ಮ ದೊಡ್ಡಮ್ಮನ ಮಗಳು ಸಿಕ್ಕಿದ್ಲು. ಅಂದರೆ ನಮ್ಮ ದೊಡ್ಡಮ್ಮನ ಸ್ವಲ್ಪ ಏನೇನೋ ಸಾಮಾನು ಕೊಟ್ಟು ಕಳಿಸಿದ್ರು ಅವ್ರ ಮಗಳಿಗೆ ಅಂತ ಹೇಳಿ. ಅವ್ರಿಗೆ ಹಾಗೆ ಕೊಟ್ಬಿಟ್ಟು ನಾವು ಊರಿಗೆ ಹೊರ್ಗ ಹೊರಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಅವರು ಅಷ್ಟೊತ್ತಿಗೆ ಇಬ್ಬರು ಬಂದರು. ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ಅವ್ರದ್ದು ಲಗೇಜ್ ಎಲ್ಲ ಕೊಟ್ಬಿಟ್ಟು ಫ್ರೆಂಡ್ಸ್ ನಾವು ಹೊರಟ್ವಿ ಮನೆಗೆ.
ಎಲ್ಲೂ ಹೋಗೋದಿಲ್ಲ ಸುಣ್ಣ ಮೊದ್ಲು. ಸುಮ್ನಿರು ಮಗನೇ. ಏ ದನಿ, ದನಿ, ಹಾಯ್. ಯಾಕೆ ಇಷ್ಟು ಸಣ್ಣ ಆಗಿದ್ದಾನೆ?
ಅವನು ಹಂಗೇನೆ ಸಣ್ಣ.
ಚಿನ್ನಮ್ಮ ಬೇಡ.
ಏ ಬೈಡಿಲ್ಲಿ, ಈ ಕಡೆ ಬಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.